ಗುಜರಿ ಅಂದ ಕೂಡಲೇ ನೆನಪಿಗೆ ಬರೋದು ಬಳಕೆಗೆ ಬಾರದ ವಸ್ತುಗಳು ಅಥವಾ ಬಳಸಿ ಬೇಡವಾದ ವಸ್ತುಗಳು. ಆದರೆ ಇಲ್ಲೊಂದು ಗುಜರಿ ಅಂಗಡಿ ಬಹುಮೂಲ್ಯ ವಸ್ತುಗಳನ್ನ ಸಂಗ್ರಹಿಸಿಟ್ಟ ಮ್ಯೂಸಿಯಂ ಆಗಿದೆ. ಆಸಕ್ತರ ಮನಸ್ಸನ್ನ ಸೆಳೀತಾ ಇದೆ. ಎಲ್ಲಿದೆ ಇಂಥ ವಿಶೇಷ ಗುಜರಿ ಅಂಗಡಿ? ಈ ಸ್ಟೋರಿ ನೋಡಿ.
ನೀವು ನೋಡ್ತಿರೋ ಈ ಅಂಗಡಿ ಗುಜರಿ ಶಾಪ್. ಇಲ್ಲಿ ಹಳೆ ಪಾತ್ರೆ, ಹಳೆ ಕಬ್ಬಿಣಗಳ ಜೊತೆ ಬಹು ಅಮೂಲ್ಯ ವಸ್ತುಗಳನ್ನ ಸಂಗ್ರಹಿಸಿಟ್ಟ ಕಿರು ವಸ್ತು ಸಂಗ್ರಹಾಲಯವನ್ನ ಇಲ್ಲಿ ನೋಡಬಹುದು. ಈ ಗುಜರಿ ಅಂಗಡಿಗೆ ಪ್ರವೇಶ ಮಾಡಿದಾಗ ನಿಮ್ಮ ಗಮನ ಸೆಳೆಯೋದು ಅಚ್ಚುಕಟ್ಟಾಗಿ ಜೋಡಿಸಿ ಇಟ್ಟ ಅಪರೂಪದ ಹಳೆ ಕಾಲದ ವಸ್ತುಗಳು, ನಾಣ್ಯಗಳು, ಪುಸ್ತಕಗಳು. ಈ ಬ್ಯೂಟಿಫುಲ್ ಕಿರು ಮ್ಯೂಸಿಯಂನ ನಿರ್ಮಿಸಿರೋದು ಮಂಗಳೂರಿನ ಪಂಜಿಮೊಗರು ನಿವಾಸಿ ಇಬ್ರಾಹಿಂ ಖಲೀಲ್. ಕೊಟ್ಟಾರ ಮಾಲೇಮಾರ್ ರಸ್ತೆಯಲ್ಲಿ ಇಬ್ರಾಹಿಂ ಕಳೆದ 20 ವರ್ಷಗಳಿಂದ ಗುಜರಿ ಅಂಗಡಿಯನ್ನ ನಡೆಸುತ್ತಿದ್ದಾರೆ. ಗುಜರಿ ವ್ಯಾಪಾರದ ಜೊತೆಗೆ ತಮ್ಮ ಶಾಪ್ನಲ್ಲಿ ಕಿರು ಮ್ಯೂಸಿಯಂ ಅನ್ನ ನಿರ್ಮಿಸಿ ಜನರ ಮನಸೆಳೆದಿದ್ದಾರೆ. ಇಲ್ಲಿ ವಿಶೇಷ ಹಾಗೂ ಪ್ರಾಚೀನ ವಸ್ತುಗಳು ಇವರ ಸಂಗ್ರಹದಲ್ಲಿವೆ. ಹಳೆಯ ಕಾಲದ ನಾಣ್ಯಗಳು, ವಾಚ್, ಪಿಂಗಾಣಿ ವಸ್ತುಗಳು, ಹೀಗೆ ನೂರಾರು ವಸ್ತುಗಳು ಕಾಣಸಿಗುತ್ತೆ. ಇವೆಲ್ಲದರ ಜೊತೆಗೆ ಇಬ್ರಾಹಿಂ ಖಲೀಲ್ ಮಕ್ಕಳ ಓದಿಗಾಗಿ ಕಥೆ ಇತ್ಯಾದಿ ಪುಸ್ತಕಗಳನ್ನ ಜೋಡಿಸಿ ಇಟ್ಟಿದ್ದಾರೆ.
20 ಇಯರ್ಸಿಂದ, 20 ವರ್ಷದಿಂದ ಗುಜರಿ ಕೆಲಸ ಮಾಡ್ತಾ ಇದ್ದೇನೆ. ಈ ಗುಜರಿಯಲ್ಲಿ ಬರುವಂಥ ಹಲವಾರು ವಸ್ತುಗಳು ನಾನಿಲ್ಲಿ ಇಟ್ಟಿದ್ದೇನೆ. ಅಂದರೆ ಮುಂದಿನ ತಲೆಮಾರುಗಳಿಗೆ ಅದನ್ನು ನೋಡಬೇಕಂತೇಳಿ ಒಂದು ಪಾವು, ಸೇರು, ಮತ್ತು ಗ್ಯಾಸ್ ಲೈಟು, ಅದೇ ರೀತಿ ಗ್ರಾಮಫೋನು, ಟೈಪ್ರೈಟರ್, ಓಲ್ಡ್ ತಿರುಗಿಸುವಂತಹ, ಡಯಲ್ ಮಾಡುವಂಥ ಫೋನ್ಗಳು, ಮತ್ತು ತುಂಬ ಐಟಮ್, ಕಾಯಿನ್ಗಳು, ಓಲ್ಡ್ ಸ್ಟ್ಯಾಂಪ್ ಕಲೆಕ್ಷನ್ ಎಲ್ಲ ಮಾಡ್ತಾ ಇದ್ದೇನೆ. ಬುಕ್ಗಳು, ಪೆನ್ನು, ಪೆನ್ಸಿಲು ಅಂಥದ್ದು ಅದನ್ನು ನಾನಿಲ್ಲಿ ತೆಗೆದಿಡ್ತೇನೆ. ಯಾರಾದರೂ ಗೌರ್ಮೆಂಟ್ ಸ್ಕೂಲ್ನವರು ಬಡ ಮಕ್ಕಳು ಬಂದರೆ ಅದನ್ನು ಕಲೆಕ್ಟ್ ಮಾಡಿ free of cost, free of ಕೊಡ್ತಾ ಇದ್ದೇನೆ ನಾನು. ಯಾವುದೇ ಶುಲ್ಕ ತಗೊಳ್ಳೋದಿಲ್ಲ. ಖುಷಿ ಆಗ್ತದೆ ಅವರೊಂದು ಕಲೀಲಿ.
ಗುಜರಿ ನೀಡಲು ಅಂಗಡಿಗೆ ಬಂದವರು ಸ್ವಲ್ಪ ಹೊತ್ತು ಇವರ ಕಿರು ಮ್ಯೂಸಿಯಂ ನೋಡಿ ವಾವ್ ಅಂತಾರೆ. ಒಟ್ನಲ್ಲಿ ಹಳೆ ಕಾಲದ ವಸ್ತುಗಳನ್ನ ಜೋಡಿಸಿಟ್ಟು ಕಾಪಾಡಿಕೊಂಡು ಬಂದಿರೋದು ನಿಜಕ್ಕೂ ಶ್ಲಾಘನೀಯ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.